ಫೆಬ್ರವರಿ ಒಂದರಂದು ನಡೆಯಲಿರುವ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚುನಾವಣೆಯ ಕಣ ದಿನೇ ದಿನೇ ರಂಗೇರ್ತಾ ಇದ್ದು, ಕಾಂಗ್ರೆಸ್ ಬೆಂಬಲಿತ ಎಂದು ಗುರುತಿಸಿಕೊಂಡಿರುವ ಮಾಜಿ ನಿರ್ದೇಶಕ ಭರಣಿ ವೆಂಕಟೇಶ್ ಅವರ ಪರವಾಗಿ ಚುನಾವಣಾ ಪ್ರಚಾರಕ್ಕೆ ವೇಗ ಸಿಕ್ಕಿದೆ. ಭರಣಿ ವೆಂಕಟೇಶ್ ಅವರಿಗೆ ಬೆಂಬಲ ಸೂಚಿಸಿ ಮಾಜಿ ಶಾಸಕರಾದ ಎಸ್ಎಂ ಮುನಿಯಪ್ಪ ಹಾಗೂ ಕೆಪಿ ಬಾಚೇಗೌಡ ಅವರು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಭೋಗಾನಂದೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಅಧಿಕೃತವಾಗಿ ಪ್ರಚಾರಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಬಳಿಕ ಡೆಲಿಗೇಟ್ಗಳನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಭರಣಿ ವೆಂಕಟೇಶ್ ಅವರ ಕ್ರಮ ಸಂಖ್ಯೆ ಎರಡು ದ್ರಾಕ್ಷಿ ಗೊಂಚಲು ಗುರುತಿಗೆ ಮತ ನೀಡಿ ಗೆಲ್ಲಿಸುವಂತೆ ಮನವಿಯನ್ನ ಮಾಡಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಭರಣಿ ವೆಂಕಟೇಶ್, ಕಳೆದ ಆರು ವರ್ಷಗಳ ಕಾಲ ಕೋಚಿಮುಲ್ ನಿರ್ದೇಶಕರಾಗಿ ರೈತಾಪಿ ಸಹಕಾರಿ ಸಂಘಗಳಿಗೆ ಸಮರ್ಪಕ ಸ್ಪಂದನೆ ನೀಡಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ಅವಧಿಯಲ್ಲಿ ರೈತರ ಹಿತಾಸಕ್ತಿಗೆ ಹಲವು ಮಹತ್ವದ ನಿರ್ಧಾರಗಳನ್ನು ಕೈಗೊಂಡಿರುವುದರಿಂದ ಎಪ್ಪತ್ತಕ್ಕೂ ಹೆಚ್ಚು ಡೆಲಿಗೇಟ್ಗಳ ಬೆಂಬಲ ನನ್ನ ಪರ ಇದೆ ಎಂಬ ವಿಶ್ವಾಸವಿದೆ ಎಂದು ಹೇಳಿದ್ದಾರೆ. ನನ್ನ ಪ್ರಮುಖ ಅಜೆಂಡಾಗಳಲ್ಲಿ ನಿವೃತ್ತಿಯಾದ ಕಾರ್ಯದರ್ಶಿಗಳಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ನೀಡುವುದು ಹಾಗೂ ಹಾಲು ಉತ್ಪಾದಕರ ಸಮಗ್ರ ಅಭಿವೃದ್ಧಿ ಮತ್ತು ಅವರ ಏಳಿಗೆಗೆ ಶ್ರಮಿಸುವುದೇ ನನ್ನ ಮೂಲ ಉದ್ದೇಶವಾಗಿದೆ ಎಂದು ತಿಳಿಸಿದ್ದಾರೆ. Bureau report Salahuddin, Prajapower news, Chikkaballapur.
ನಮಸ್ಕಾರ, ನಾನು ಭರಣಿ ವೆಂಕಟೇಶ್ ಅಂತ. ನಾನು ಕೋಲಾರ ಚಿಕ್ಕಬಳ್ಳಾಪುರ ಮಾಜಿ ನಿರ್ದೇಶಕನಾಗಿ ಆರು ವರ್ಷ ಕೆಲಸ ಮಾಡಿದ್ದೀನಿ. ಮತ್ತೆ ವಿಭಜನೆ ಆದಮೇಲೆ ಚಿಮುಲ್ ಅಂತ ರಚನೆಯಾಗಿ ಕ್ಷೇತ್ರ ಪುನರ್ವಿಂಗಡಣೆಯಾಗಿ ಎರಡು ಕ್ಷೇತ್ರ ಆಗಿ ವಿಭಜನೆ ಆಗಿದೆ. ಒಂದು ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂತ, ಇನ್ನೊಂದು ಪೆರೆಸಂದ್ರ ಕ್ಷೇತ್ರ ಅಂತ. ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಎಂಬತ್ನಾಲ್ಕು ಮತದಾನ ಪ್ರಭುಗಳಿದ್ದಾರೆ, ಡೆಲಿಗೇಟ್ಸ್ ಎಂಬತ್ನಾಲ್ಕು ಡೆಲಿಗೇಟ್ಸ್ ಇದ್ದಾರೆ. ಏನು ಭಾನುವಾರ, ಇದೇ ಭಾನುವಾರ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ ಸ್ಥಳ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಏನು ಶಾಲಾ ಕೊಠಡಿಯಲ್ಲಿ ಚುನಾವಣೆ ನಡೀತಾ ಇದೆ. ಚಿಕ್ಕಬಳ್ಳಾಪುರ ಏನು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆವರೆಗೂ ಮತದಾನ ಮಾಡುತ್ತೆ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಎಲ್ಲ ಎಂಬತ್ತ ನಾಲ್ಕು ಡೆಲಿಗೇಟ್ಸ್ ಅಂತ ಏನಿದ್ದಾರೆ ಮತದಾನ ಪ್ರಭುಗಳು ಒಂಬತ್ತು ಗಂಟೆಗೆ ಬಂದು ಚಿಕ್ಕಬಳ್ಳಾಪುರ ಕ್ಷೇತ್ರದ ಜೂನಿಯರ್ ಕಾಲೇಜು ಬಿಲ್ಡಿಂಗ್ ಒಳಗಡೆ ಒಂಬತ್ತರಿಂದ ಏನು ನಾಲ್ಕು ಗಂಟೆವರೆಗೂ ಮತದಾನ ಅವಕಾಶ ಇದೆ. ದಯವಿಟ್ಟು ನನ್ನ ಚಿಹ್ನೆ ದ್ರಾಕ್ಷಿ ಗೊಂಚಲು, ಸೀರಿಯಲ್ ನಂಬರ್ ಎರಡು, ನನಗೆ ದಯವಿಟ್ಟು ಎಲ್ಲ ಮತದಾನ ಪ್ರಭುಗಳು ನನ್ನ ಮತ ಚಲಾಯಿಸಿ ನನಗೆ ನಿಮ್ಮ ಸೇವೆ ಮಾಡ್ಕಲ್ ಮಾಡಿಕೊಡಲು ಅವಕಾಶ ಮಾಡಿಕೊಡಲು ತಮ್ಮಲ್ಲಿ ಕಳಕಳಿಯಿಂದ ಸವಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಮತ ಕೊಡಬೇಕು ಅಂತ ಹೇಳಿದ್ರೆ ಇವತ್ತು ಕೆಲವರು ಬಂದು ನಿಂತಿರ್ಬೋದು. ಆದರೆ ಆ ರೈತ ರೈತಾಪಿ ಸೊಸೈಟಿಗಳೇನಿದೆ, ಆ ಸೊಸೈಟಿಗಳಲ್ಲಿ ಆರು ವರ್ಷದಿಂದ ಕಷ್ಟ ಸುಖಕ್ಕೆ ಸ್ಪಂದನೆ ಮಾಡಿದ್ದೀನಿ, ಚುನಾವಣೆಗಳು ಮಾಡಿದ್ದೀನಿ, ಅವ್ರ ಜೊತೆ ಒಡಂಬಡಿಕೆಯಿಂದ ಇದ್ದೀನಿ. ಡೆಲಿಗೇಟ್ ಮಾಡೋ ಸಂದರ್ಭದಲ್ಲಿ ಎಲ್ಲ ಗುಂಪುಗಳನ್ನು ಒಂದು ಮಾಡಿ ಇಂಥ ಒಳ್ಳೆಯವರಿಗೆ ಡೆಲಿಗೇಟ್ ಮಾಡಿ ಅಂತ ನನ್ನ ಸಲಹೆಗಳು ಕೊಟ್ಟಿದ್ದೀನಿ. ಹಾಗಾಗಿ ನನಗೆ ಎಲ್ಲರೂ ಕನಿಷ್ಠ ಪಕ್ಷ ಎಪ್ಪತ್ತೆಪ್ಪತ್ತೈದು ಜನ ಡೆಲಿಗೇಟ್ಸ್ ಹಣ ನಿಮ್ಮ ಸೇವೆ ಅತ್ಯಗತ್ಯವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕಿದೆ, ದಯವಿಟ್ಟು ನೀವು ಚುನಾವಣೆಗೆ ನಿಂತ್ಕೊಳ್ಳಿ, ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಚಿಕ್ಕಬಳ್ಳಾಪುರದಲ್ಲಿ ಏನು ಬಚ್ಚೇಗೌಡರಿರ್ಬೋದು, ನಮ್ಮ ಶಾ ಮಂತ್ರಿಗಳಿರ್ಬೋದು, ಇವರು ಇಬ್ಬರು ನನಗೆ ಎಲ್ಲ ಕಾಂಗ್ರೆಸ್ನ ಮುಖಂಡರುಗಳು ಕೂಡ ನೀನು ಕೆಲಸಗಾರ, ನೀನು ಕೆಲಸ ಮಾಡ್ತೀಯ, ನಿನ್ನ ಕೆಲಸಕ್ಕೆ ಕೂಲಿ ಕೊಡ್ತಾರೆ, ನೀನು ಚುನಾವಣೆ ಫೇಸ್ ಮಾಡು ಅಂತ ಹೇಳಿ ಧೈರ್ಯ ಕೊಟ್ಟಿದ್ದಾರೆ. ಚುನಾವಣೆ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ದ್ರಾಕ್ಷಿ ಗೊಂಚಲಿಗೆ ಮತ ಮಾಡಿ ತಮಗೆ ಜಯಶೀಲರಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ದ್ರಾಕ್ಷಿ ಗೊಂಚಲು ಇದು ಬಂದ್ರೆ ನನಗೆ ಬಹಳಷ್ಟು ಕಾರ್ಯದರ್ಶಿಗಳು ನನ್ನ ನನ್ನ ಬಳಿ ಬಳಿ ಬಂದು ನೋವನ್ನು ತೊಡಕೊಂಡಿದ್ದಾರೆ. ಏನು ನಾವು ಮೂವ ಮೂವತ್ತು ನಲವತ್ತು ವರ್ಷದಿಂದ ನಾನು ಕೆಲಸ ಮಾಡ್ತಾ ಇರ್ತೀನಿ. ಚಳಿ ಗಾಳಿ ಮಳೆ ಅಂದೆ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಹತ್ತು ಗಂಟೆವರೆಗೂ, ಸಾಯಂಕಾಲ ಐದರಿಂದ ಎಂಟೊಂಬತ್ತು ಗಂಟೆವರೆಗೂ ಕೆಲಸ ಮಾಡ್ತಾ ಇರ್ತೀವಿ. ನಮಗೆ ನಿವೃತ್ತಿಯಾದಂಥ ಪೆನ್ಷನ್ ಇರೋದಿಲ್ಲ. ನಿವೃತ್ತಿ ಆದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಯಾವುದೇ ರಿಟೈರ್ಮೆಂಟ್ ಇಲ್ಲ, ಏನೂ ಇಲ್ಲ. ಅರವತ್ತು ವರ್ಷ ಆದರೆ ಅವ್ರ ಪಾಡಿಗೆ ಅವ್ರ ಮನೆಗೆ ಹೋಗೋ ಅಂತ ಪರಿಸ್ಥಿತಿ ಇತ್ತು. ನಾನು ನಿರ್ದೇಶಕನಾಗಿ ಹೋದ್ಮೇಲೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಎರಡು ಲಕ್ಷ ರೂಪಾಯಿ ಕಾರ್ಯದರ್ಶಿಗೆ, ಮತ್ತು ಟೆಸ್ಟರ್ಗೆ ಒಂದು ಲಕ್ಷ ರೂಪಾಯಿ, ಎಪ್ಪತ್ತೈದು ಸಾವಿರ ಗುಮಸ್ತನಿಗೆ ಅಂತ ಏನು ನಾವು ಒಕ್ಕೂಟದಲ್ಲಿ ಅದನ್ನು ತೀರ್ಮಾನ ಮಾಡಿ ಕೊಟ್ವಿ. ಅದರಂತೆ ಕೆಲವು ಡೈರಿಗಳಲ್ಲಿ, ಬೇರೆ ಬೇರೆ ಡೈರಿಗಳಲ್ಲಿ ಮೂರು ಲಕ್ಷ ಮಾಡಿದ್ದಾರೆ, ನಾಲ್ಕು ಲಕ್ಷ ಮಾಡಿದ್ದಾರೆ. ನನ್ನ ಅಜೆಂಡಾ ಬಹುಮುಖ್ಯವಾಗಿ ಈ ಅಜೆಂಡಾ ಏನು ಅಂದರೆ, ನಿವೃತ್ತಿಯಾದಂಥ ಕಾರ್ಯದರ್ಶಿಗಳಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಮತ್ತು ನಮ್ಮಲ್ಲಿ ಹಾಲಿನ ಪಾಕೆಟ್ ಘಟಕ ನಮ್ಮ ಚೀಮೂಲಲ್ಲಿ ಇಲ್ಲ. ಈಗ ಏನು ಮಂತ್ರಿಗಳು ಸರ್ಕಾರನ ಕರ್ನಾಟಕ ಸರ್ಕಾರ ಅದನ್ನ ಒಂಬತ್ತು ಎಕರೆ ಹದಿನಾಲ್ಕು ಕುಂಟೆ ಜಾಗ ಕೊಟ್ಟಿದ್ದಾರೆ ತೋಟಗಾರಿಕೆ ಇಲಾಖೆಯಲ್ಲಿ. ಆ ಜಾಗದಲ್ಲಿ ಹಾಲಿನ ಪ್ಯಾಕೆಟ್ ಘಟಕ ಮಾಡಬೇಕು. ಎರಡೂವರೆ ರೂಪಾಯಿ ನಮಗೆ ಸೇವ್ ಆಗುತ್ತೆ. ಬೇರೆ ಒಕ್ಕೂಟದಲ್ಲಿ ಹಾಲಿನ ಪ್ಯಾಕೆಟ್ ಘಟಕ ಮಾಡಿದ್ವಿ. ಆ ಘಟಕನ ಇಲ್ಲೇ ಮಾಡಿದ್ರೆ ಎರಡೂವರೆ ರೂಪಾಯಿ.